ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕೃಪೆಯಲ್ಲಿ ಐಶ್ವರ್ಯನೇ, ನಿಮ್ಮನ್ನೇ ಆರಾಧಿಸುವೆ, ಸರ್ವವನ್ನು ಆಳುವವರೇ, ನಿಮ್ಮನ್ನೇ ಆರಾಧಿಸುವೆ, ನನ್ನಯ ಜೊತೆಗಾರನೇ, ನಿಮ್ಮನ್ನೇ ಆರಾಧಿಸುವೆ, ನನ್ನಯ ರಕ್ಷಕನೇ, ನಿಮ್ಮನ್ನೇ ಆರಾಧಿಸುವೆ, ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ, ನಿತ್ಯವೂ ಆರಾಧಿಸುವೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು ಇಪ್ಪತ್ತಾರನೇ ಅಧ್ಯಾಯ ವಚನ ಹತ್ತೊಂಬತ್ತರಿಂದ ನಾವು ನೋಡುವ ನಿನ್ನೆಯ ಅಧ್ಯಾಯದ ಮುಂದುವರೆದ ಭಾಗ, ಅಗ್ರಿಪ್ಪ ರಾಜನ ಮುಂದೆ ಪೌಲನ ಆತ್ಮಕಥನ ಮತ್ತು ದೇವರಿಂದ ಆಯ್ಕೆ ಮಾಡಲ್ಪಟ್ಟವರು. ದೇವರ ಆಯ್ಕೆ ಯಾವುದನ್ನು ಅವಲಂಬಿಸಿದೆ, ದೇವರಿಂದ ಆಯ್ಕೆ ಮಾಡಲ್ಪಟ್ಟವರು ಅವರಿಗೆ ಸಿಗುವ ಹಕ್ಕು ಬಾಧ್ಯತೆಗಳಲ್ಲಿ ಭಾಗಿಗಳಾಗುವಂತಹ ಸೌಭಾಗ್ಯ ಎಂಥದ್ದು ಎಂದು ಧ್ಯಾನಿಸಿದೆವು. ಅದ್ಭುತಕರವಾದ ವಚನ. ಯಾರೆಲ್ಲ ನಿನ್ನೆ jeevaswara ನೋಡಲಿಲ್ಲ ಅವರು ಅದನ್ನ ನೋಡಿ, ಅದರ ಕಂಟಿನ್ಯೂಷನ್ ಇವತ್ತು ನಿಮಗೆ ಸಿಗುತ್ತದೆ. Praise the Lord, hallelujah. Okay, Agrippa ರಾಜನ ಮುಂದೆ ಮಾತನಾಡುತ್ತಾ ಪೌಲ ಮತ್ತೆ ಹೇಳುವುದೇನೆಂದರೆ, ನಾನು ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ಅಲ್ಲಗಳೆಯುತ್ತಿಲ್ಲ, ಆದರೆ ಅವರೆಲ್ಲರೂ ಬರೆದಿರುವುದು ಬರಬೇಕಾದ ರಕ್ಷಕ ಲೋಕೋದ್ಧಾರಕ ಯೇಸುವಿನ ಕುರಿತೇ ಎಂದು ಅದರ ಅರ್ಥವನ್ನ ಪವಿತ್ರಾತ್ಮರ ಪ್ರೇರೇಪಣೆಯಿಂದಲೂ ಪವಿತ್ರಾತ್ಮರ ಕೃಪೆಯಿಂದಲೂ ವಿವರಿಸಿ ಹೇಳುತ್ತಾ ಹಾಗೆ ಮುಂದುವರೆದು ಮಾತನಾಡುವಾಗ ಇಪ್ಪತ್ನಾಲ್ಕನೇ ವಚನ, ಈ ರೀತಿ ಪೌಲನು ತನ್ನ ಪರವಾಗಿ ವಾದಿಸುತ್ತಿದ್ದಾಗ ಫೆಸ್ತನು, ಪೌಲನೇ ನಿನಗೆ ಹುಚ್ಚು ಹಿಡಿದಿದೆ, ಅಧಿಕ ಪಾಂಡಿತ್ಯ ನಿನ್ನನ್ನು ಹುಚ್ಚನನ್ನಾಗಿಸಿದೆ ಎಂದು ಗಟ್ಟಿಯಾಗಿ ಕೂಗಿದನು. ಫೆಸ್ತ, ಅಗ್ರಿಪ್ಪ ರಾಜ ಒಂದು ಕಡೆ, ಫೆಲಿಕ್ಸ ರಾಜ್ಯಪಾಲ ಒಂದು ಕಡೆ, ಫೆಸ್ತ ಒಬ್ಬ ಒಂದು ಕಡೆ ಕೂತಿದ್ದಾರೆ. ಫೆಸ್ತ ಪೌಲನ ಪೌಲನ ಮಾತುಗಳನ್ನ ನೋಡಿ, ನೀನು ಅಧಿಕವಾದ ಪಾಂಡಿತ್ಯ, ನೀನು ಓದಿ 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 ಜಾಸ್ತಿ ಜ್ಞಾನ ಪಡ್ಕೊಬಿಟ್ಟಿದ್ಯಪ್ಪ, ಅದು ನಿನ್ನನ್ನು ಹುಚ್ಚನನ್ನಾಗಿ ಮಾರ್ಪಡಿಸಿದೆ ಎಂಬುದಾಗಿ. ಹೌದು ಪ್ರಿಯ ಸಹೋದರ ಸಹೋದರಿ, ಸಂತ ಪೌಲ ಹೇಳ್ತಾರೆ, ಯೇಸುವಿನಲ್ಲಿ ನಾನು ಹುಚ್ಚನೇ, ಈ ಲೋಕದ ಜ್ಞಾನಕ್ಕಿಂತಲೂ ದೇವರ ಜ್ಞಾನ ಈ ಜನರಿಗೆ ಹುಚ್ಚುತನವಾಗಿ ಕಂಡುಬರುತ್ತದೆ. ಅವನು ಆತ್ಮಭರಿತನಾಗಿ ಮಾತನಾಡುವುದು ಅಲ್ಲಿಯ ಅಧಿಕಾರಿಗಳಿಗೆ ಹುಚ್ಚುತನವಾಗಿ ಕಂಡುಬರುತ್ತದೆ. ಅದಕ್ಕೆ ಪೌಲನು, ನಾನು ಹುಚ್ಚನಲ್ಲ ಫೆಸ್ತ ಮಹಾಪ್ರಭು, ನಾನು ಆಡುತ್ತಿರುವುದು ತಿಳಿ ಮನಸ್ಸಿನಿಂದ ಮಾತನಾಡುವ ಸತ್ಯವಾಗಿದೆ.
ಅಗ್ರಿಪ್ಪ ರಾಜರಿಗೆ ಈ ವಿಷಯಗಳು ತಿಳಿದಿದೆ. ಸೊ ಅಗ್ರಿಪ್ಪ ರಾಜರನ್ನ ಟಾರ್ಗೆಟ್ ಮಾಡ್ತಾನೆ. ಅಗ್ರಿಪ್ಪ ರಾಜರೇ, ತಮಗೆ ಪ್ರವಾದಿಗಳಲ್ಲಿ ನಂಬಿಕೆಯುಂಟೋ? ಉಂಟೆಂದು ನಾನು ಬಲ್ಲೆ. ಕ್ವೆಶ್ಚನ್ ಆತನ ಹೇಳ್ತಾನೆ, ಉತ್ತರನು ಟಕ್ ಅಂತ ಹೇಳ್ಬಿಡ್ತಾನೆ. ಎಷ್ಟು ಬೇಗ ಅಗ್ರಿಪ್ಪ ರಾಜನ ಮನ ಒಲಿಸಲು, ಅಂದರೆ ದೇವರನ್ನ ವಿಶ್ವಾಸಿಸಲು ಆ ಪೌಲ ಮಾತನಾಡುತ್ತಿದ್ದಾನೆ. ಅಗ್ರಿಪ್ಪ ರಾಜರೇ, ನೀವು ಧರ್ಮಶಾಸ್ತ್ರವನ್ನ ಪರಿಪಾಲನೆ ಮಾಡುವವರಲ್ಲವೇ? ನಿಮಗೆ ಪ್ರವಾದಿಗಳಲ್ಲಿ ನಂಬಿಕೆ ಉಂಟು ತಾನೆ? ಯಾಕಂದ್ರೆ ಸ್ನಾನಿಕ ಯೋಹಾನನನ್ನ ಜನರೆಲ್ಲರೂ ಪ್ರವಾದಿ ಎಂದು ನಂಬಿದ್ದ ಕಾರಣ ನಿನಗೆ ಪ್ರವಾದಿಗಳಲ್ಲಿ ನಂಬಿಕೆ ಉಂಟಲ್ಲವೇ? ನಿಮಗೆ ಉಂಟು, ನನಗೆ ಗೊತ್ತು ನೀವು ನಂಬ್ತೀರಾ ಅನ್ನುವ ರೀತಿಯಲ್ಲಿ. ಅಂದ್ರೇನು, ನೀವು ನಂಬಲೇಬೇಕಾಗಿದೆ, ನಾನು ಆಡುತ್ತಿರುವುದು ಸತ್ಯ ಎಂಬುದಾಗಿ. ಅದಕ್ಕೆ ಅಗ್ರಿಪ್ಪನು, ಇಷ್ಟು ಅಲ್ಪ ಕಾಲದಲ್ಲೇ ನನ್ನನ್ನು ಕ್ರೈಸ್ತನನ್ನಾಗಿ ಮಾಡಬೇಕೆಂದು ಇಚ್ಛಿಸುತ್ತೀಯಾ? ಅಗ್ರಿಪ್ಪ ರಾಜ ಹೇಳ್ತಾನೆ, ಏನಪ್ಪ ಪೌಲ, ಇಷ್ಟು ಸ್ವಲ್ಪ ಸಮಯದಲ್ಲೇ ನನ್ನನ್ನು ಕ್ರೈಸ್ತನನ್ನಾಗಿ ಮಾರ್ಪಡಿಸೋದಕ್ಕೆ ನೀನು ಇಷ್ಟು ಆಸೆ ಪಡ್ತಾ ಇದೆಯಲ್ಲ ಅಂತ. ಅದಕ್ಕೆ ಸ್ವಲ್ಪ ಕಾಲವಾಗಲಿ ದೀರ್ಘಕಾಲವಾಗಲಿ ಹೇಗಾದರೂ ಸರಿ ಸ್ವಲ್ಪ ಮಂದಿಯನ್ನಾದರೂ ದೇವರ ರಾಜ್ಯಕ್ಕೆ ಸೇರಿಸಬೇಕೆಂಬುದೇ ಪೌಲನ ಉದ್ದೇಶವಾಗಿತ್ತು. ಆತನ ನಡೆ, ನುಡಿ, ಮಾತು, ಜೀವನ ಯೇಸುವಿಗೆ ಸಾಕ್ಷಿಯಾಗಿ ನಿಲ್ಲುವಂತಿತ್ತು. ಆ ಪೌಲನು ಪ್ರತ್ಯುತ್ತರವಾಗಿ, ಅಲ್ಪ ಕಾಲವಾಗಲಿ ದೀರ್ಘಕಾಲವಾಗಲಿ ನೀವು ಮಾತ್ರವಲ್ಲ, ಇಂದು ನನ್ನನ್ನು ಆಲಿಸುತ್ತಿರುವ ಎಲ್ಲರೂ ನನ್ನಂತೆಯೇ ಆಗಬೇಕೆಂಬುದೇ ದೇವರಲ್ಲಿ ನಾನು ಮಾಡುವ ಪ್ರಾರ್ಥನೆ. ಆದರೆ ಈ ಸಂಕೋಲೆಗಳು ಮಾತ್ರ ನನಗೆ ಬೇಡ. ಪೌಲನಿಗೆ ಸರಪಣಿಗಳಿಂದ ಕಟ್ಟಿ ಹಾಕಿ ಒಬ್ಬ ಖೈದಿಯಾಗಿ ವಿಚಾರಣೆ ಮಾಡ್ತಾ ಇದ್ರು. ಅದಕ್ಕೆ ಅವನು ಹೇಳ್ತಾನೆ, ಸ್ವಲ್ಪ ಕಾಲವಾಗಲಿ ದೀರ್ಘಕಾಲವಾಗಲಿ ಈ ಜೀವಸ್ವರವನ್ನ ಕೇಳುತ್ತಿರುವ ಪ್ರತಿಯೊಬ್ಬರೂ ನನ್ನಂತೆ ಆಗಬೇಕು, ಪ್ರತಿಯೊಬ್ಬರು ಯೇಸುವನ್ನ ವಿಶ್ವಾಸಿಸಬೇಕು, ಪ್ರತಿಯೊಬ್ಬರು ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗಬೇಕು, ಯಾರೊಬ್ಬರು ನಾಶವಾಗಬಾರದೆಂಬುದೇ ದೇವರ ಚಿತ್ತ. ಆದ ಕಾರಣ ಈ ಸಂಕೋಲೆಗಳು, ಈ ಬೇಡಿ ನಿಮಗೆ ಬೇಡ. ಹೇಗಾದರೂ ಸರಿ ನೀವು ಯೇಸುವನ್ನ ನಂಬಿ ರಕ್ಷಣೆ ಜೀವೋದ್ಧಾರವನ್ನ ಹೊಂದಿಕೊಳ್ಳಬೇಕದು. ಆ ಪೌಲನ ಮನಸ್ಸು ಆ ಒಂದು ರಕ್ಷಣೆ, ಜನರು ಜೀವೋದ್ಧಾರ ಹೊಂದಿಕೊಳ್ಳಬೇಕು, ಜನರು ನಾಶನದಲ್ಲಿ ಪಾಪದಿಂದ ನಿಮಿತ್ತ ನಾಶನವಾಗಿ ಹೋಗುತ್ತಿದ್ದಾರೆ, ಅವರನ್ನು ರಕ್ಷಿಸಬೇಕೆಂಬುದೇ, ರಕ್ಷಣೆ ಮಾರ್ಗಕ್ಕೆ ತರಬೇಕೆಂಬುದೇ ಪೌಲನ ಒಂದು ಹೆಬ್ಬಯಕೆ ಆಗಿರುವುದನ್ನು ನಾವು ನೋಡುತ್ತೇವೆ. ಅದಕ್ಕಾಗಿ ಪೌಲ ಹೇಳ್ತಾರೆ, ನನ್ನಂತೆ ಬೇಡಿಗಳು ನಿಮಗೆ ಬೇಡ ಅನ್ನುವ ರೀತಿಯಲ್ಲಿ. ಇದಕ್ಕೆ ರೆಫರೆನ್ಸ್ ಆಗಿ ಎರಡು ತಿಮೋತಿ ಒಂದನೇ ಅಧ್ಯಾಯ ವಚನ ಎಂಟರಲ್ಲಿ, ಆದ್ದರಿಂದ ಕ್ರಿಸ್ತ ಯೇಸುವಿಗೆ ಸಾಕ್ಷಿಯಾಗಿರಲು ನಾಚಬೇಡ, ಅವರಿಗೆ ಬಂದಿಯಾಗಿರುವ ನನ್ನ ವಿಷಯದಲ್ಲೂ ನಾಚಬೇಡ, ದೇವರ ಶಕ್ತಿಯನ್ನು ಆಶ್ರಯಿಸಿ ನನ್ನೊಡನೆ ಶುಭ ಸಂದೇಶಕ್ಕೋಸ್ಕರ ನಿನ್ನ ಪಾಲಿನ ಶ್ರಮವನ್ನ ಅನುಭವಿಸು. ಇಂದು ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರಿಗೆ ದೇವರ ವಾಕ್ಯ ಮಾತನಾಡುತ್ತಿದೆ. ಸಂತ ಪೌಲ ಹೇಳ್ತಾನೆ, ಯೇಸುವಿಗೆ ನೀನು ಸಾಕ್ಷಿಯಾಗಿರಲು ನಾಚಿಕೆ ಪಡಬೇಡ. ಈ ಯೇಸುವನ್ನ ಸಾರಿದುದರ ನಿಮಿತ್ತ ಇವತ್ತು ನಾನು ಬಂದಿಯಾಗಿದ್ದೇನೆ, ನನ್ನ ಕುರಿತು ಸಹ ನಾಚಿಕೆ ಪಡಬೇಡ, ಹೆಮ್ಮೆ ಪಡು. ಯೇಸು ಎಂಬ ನಾಮದ ನಿಮಿತ್ತ ಕಷ್ಟ ಸಂಕಟಗಳಿಗೆ ಗುರಿಯಾದರೆ ಹೆಮ್ಮೆ ಪಡಿ. ಮುಂದಿನ ವಚನ ಹೇಳುತ್ತೆ, ನನ್ನೊಡನೆ ಶುಭ ಸಂದೇಶದ ಸೇವೆಗೋಸ್ಕರ ನಿನ್ನ ಪಾಲಿನ ಶ್ರಮೆಯನ್ನ ಅನುಭವಿಸು. ಇವತ್ತು ನಿಮ್ಮ ಪಾಲು ಏನು? ಈ ಜೀವಸ್ವರವನ್ನ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರ what is your role? ನಾನು ಸುವಾರ್ತೆಯನ್ನ ಸಾರ್ತಾ ಇದ್ದೇನೆ, ಕರೆಕ್ಟ್ ಅಲ್ವಾ? ಶುಭ ಸಂದೇಶ ಲೋಕದ ಕಟ್ಟ ಕಡೆಯವರೆಗೂ ಸಾರಲ್ಪಡಬೇಕು. ಅಟ್ಲೀಸ್ಟ್ ಈ ಜೀವಸ್ವರ ಯಾರ ಯಾರ ಮನೆಗಳಿಗೆ ಹೋಗುತ್ತದೋ, ಯಾರ ಯಾರು ಅದನ್ನ ನೋಡುತ್ತಾರೋ ಅವರೆಲ್ಲರೂ ಯೇಸುವಿನ ಅನುರೂಪಿಗಳಾಗಿ ಮಾರ್ಪಾಡಾಗಬೇಕೆಂಬುದೇ ನನ್ನ ಹೆಬ್ಬಯಕೆ. ಸೊ ಈ ಸುವಾರ್ತೆಯನ್ನ ನಾನು ಸಾರುತ್ತಿರುವ ಸಮಯದಲ್ಲಿ ನನ್ನೊಡನೆ ಕೇಳಿಸಿಕೊಳ್ಳುತ್ತಿರುವ ನಿಮ್ಮ ಪಾಲಿನ ಶ್ರಮೆಯನ್ನ ನೀವು ಅನುಭವಿಸಬೇಕು. ನಿಮ್ಮ ರೋಲ್ ಏನು? ನೀವು ಮಾಡಬೇಕಾದುದೇನು? ನೀವು ಈ ತರ ಸುವಾರ್ತೆ ಸಾರಲು ಅವಕಾಶವಿಲ್ಲದಿದ್ದರೂ ನೀವು ಕೇಳಿಸಿಕೊಳ್ಳುತ್ತಿರುವ ಈ ಜೀವಸ್ವರವನ್ನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆಂಟರಿಷ್ಟರಿಗೆ ಅದನ್ನ ಶೇರ್ ಮಾಡುವಾಗ ನನ್ನೊಟ್ಟಿಗೆ ಶುಭ ಸಂದೇಶ ಪ್ರಚಾರದಲ್ಲಿ ನೀವು ಕೈ ಜೋಡಿಸಿರುತ್ತೀರಿ. ದೇವರು ಕೊಡುವ ಆಶೀರ್ವಾದದಲ್ಲಿ ಫಿಫ್ಟಿ ಫಿಫ್ಟಿ. ನನಗೆ ದೇವರು ಎಷ್ಟು ಆಶೀರ್ವಾದ ಮಾಡ್ತಾರೋ ಅದರಲ್ಲಿ ನನಗೆ ಫಿಫ್ಟಿ, ನಿಮಗೆ ಫಿಫ್ಟಿ, ಓಕೆನಾ? ಫಿಫ್ಟಿ ಫಿಫ್ಟಿ ಆಮೇನಂತ ಹೇ ಹಾಕುವ. ಅದು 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 ಇನ್ನೊಂದು ರಹಸ್ಯ, ಅದನ್ನ ಆಮೇಲೆ ಹೇಳ್ತೀನಿ. ಓಕೆ, ಸೊ ನಿಮ್ಮ ಪಾಲಿನ ಶ್ರಮೆಯನ್ನು ಅನುಭವಿಸಿ. ಆಮೇನೆಂದು ಟೈಪ್ ಮಾಡುವುದು ಮಾತ್ರವಲ್ಲ, ಲೈಕ್ ಮಾಡುವುದು ಮಾತ್ರವಲ್ಲ, ಇನ್ನು ಎಷ್ಟೋ ಜನರಿಗೆ ಯೇಸುವಿನ ಬಗ್ಗೆ ಗೊತ್ತಿಲ್ಲ, ಇನ್ನು ಎಷ್ಟೋ ಜನ ಸಂಪೂರ್ಣ ಮನಪರಿವರ್ತನೆ ಆಗಿಲ್ಲ. ರಕ್ಷಣಾನುಭವಕ್ಕೆ ಬರುವಂತೆ ಈ ಜೀವಸ್ವರವನ್ನು ಶೇರ್ ಮಾಡಿ ನಿಮ್ಮ ಪಾಲಿನ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಿರಿ. ಮತ್ತೆ ಸಂತ ಪೌಲ ಹೇಳ್ತಾರೆ, ಎರಡು ತಿಮೋತಿ ಎರಡನೇ ಅಧ್ಯಾಯ ವಚನ ಒಂಬತ್ತು, ನಾನು ಈ ಶುಭ ಸಂದೇಶವನ್ನ ಸಾರಿದ್ದರಿಂದಲೇ ಕಷ್ಟಗಳಿಗೆ ಈಡಾಗಿದ್ದೇನೆ, ಪಾತಕಿಯಂತೆ ಬೇಡಿಗಳಿಗೆ ಬಂಧಿತನಾಗಿದ್ದೇನೆ. ಆದರೆ ದೇವರ ವಾಕ್ಯವನ್ನ ಯಾರು ಬಂಧಿಸುವಂತಿಲ್ಲ. ಆದರೆ ದೇವರ ವಾಕ್ಯವನ್ನ ಯಾರು ಬಂಧಿಸುವಂತಿಲ್ಲ. ದೇವರ ಸೆರೆಮನೆಯಲ್ಲಿದ್ದ ಪೌಲ ಅನೇಕ ಪತ್ರಗಳನ್ನ ಬರೆದು ಎಲ್ಲ ಸಭೆಗಳಿಗೆ ಹಂಚಿದ ಕಾರಣ ಇಂದಿಗೂ ಆ ಪತ್ರಗಳು ನಮ್ಮ ಒಂದು ಆಧ್ಯಾತ್ಮಿಕ ಜೀವನಿಗೆ ಮಾರ್ಗದರ್ಶನವಾಗಿ, ಉತ್ತೇಜನಕಾರಿಯಾಗಿ ಬಲವನ್ನ ತುಂಬಿಸುವಂತಿದೆ. ಆ ಅಗ್ರಿಪ್ಪ ರಾಜನ ಮುಂದೆ ಹೇಳ್ತಾನೆ, ಸ್ವಲ್ಪ ಕಾಲ ಅಲ್ಲ, ದೀರ್ಘಕಾಲ ಅಲ್ಲ, ಈ ವಾಕ್ಯವನ್ನ ಕೇಳುವ ಪ್ರತಿಯೊಬ್ಬರು ನನ್ನಂತೆ ಆಗಬೇಕು, ಯೇಸುವಿನ ಅನುರೂಪಿಗಳಾಗಿ ಜೀವಿಸಬೇಕು, ಅದೇ ನನ್ನ ಇಷ್ಟ ಎಂಬುದಾಗಿ. ಅನಂತರ ಅಲ್ಲ ಮೂವತ್ತೊಂದನೇ ವಚನ, ಅಲ್ಲಿಂದ ಹೊರಗೆ ಹೋಗಿ ಮರಣದಂಡನೆಗಾಗಲಿ ಸೆರೆಮನೆ ವಾಸಕ್ಕಾಗಲಿ ಗುರಿ ಮಾಡುವಂತ ಯಾವ ತಪ್ಪನ್ನು ಈ ಮನುಷ್ಯ ಮಾಡಿಲ್ಲ. ಇವನನ್ನ ಬಿಡುಗಡೆ ಮಾಡಬಹುದಾಗಿತ್ತು, ಆದರೆ ಇವನು ನೇರ ಚಕ್ರವರ್ತಿಗೆ ಅಪೀಲು ಮಾಡಿರುವ ಕಾರಣ ಇವನನ್ನು ಚಕ್ರವರ್ತಿಯ ಬಳಿಗೆ ಕಳಿಸಿಕೊಡೋಣ ಎಂದು ತೀರ್ಮಾನ ಮಾಡಿ ಆ ಸಭೆ ನಿರ್ಗಮಿಸುತ್ತದೆ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಪ್ರೇಷಿತರ ಕಾರ್ಯಕಲಾಪಗಳು ಒಂದನೇ ಅಧ್ಯಾಯ ವಚನ ಎಂಟರಲ್ಲಿ, ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರು ನಿನ್ನ ಮೇಲೆ ಇಳಿದು ಬರುವರು, ಆ ಪವಿತ್ರಾತ್ಮರು ನಿನ್ನ ಮೇಲೆ ಬಂದಾಗ ನೀನು ಬಲಶಾಲಿಯಾಗುವೆ. ಆ ಬಲ, ಆ ಶಕ್ತಿ ನಿನ್ನಲ್ಲಿ ತುಂಬುವುದು ಜೆರುಸಲೇಮಿನಲ್ಲೂ ಜುದೇಯದಲ್ಲೂ ಭೂಲೋಕದ ಕಟ್ಟ ಕಡೆಯವರೆಗೂ ನಜರೇತಿನ ಯೇಸು ಕ್ರಿಸ್ತರಿಗೆ ಸಾಕ್ಷಿಯ ನುಡಿಯುವುದಕ್ಕಾಗಿ, ಸಾಕ್ಷಿಯ ಮಾತುಗಳನ್ನಾಡುವುದಕ್ಕಾಗಿ. ಒಂದು ಪೇತ್ರ ಎರಡು ಒಂಬತ್ತರಂತೆ ನೀವು ದೇವರ ಸ್ವಂತ ಜನ, ಪವಿತ್ರ ರಾಜ ಯಾಜಕ ವರ್ಗದವರು, ದೇವರಿಂದ ಆಯ್ಕೆ ಮಾಡಲ್ಪಟ್ಟವರು. ನೀವು ಆಯ್ಕೆ ಮಾಡಲ್ಪಟ್ಟವರು. ಯಾತಕ್ಕಾಗಿ ಆಯ್ಕೆ ಮಾಡಲ್ಪಟ್ಟವರು? ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಪ್ರಚುರಪಡಿಸುವುದಕ್ಕಾಗಿ ಆಯ್ಕೆ ಮಾಡಲ್ಪಟ್ಟವರು. ಯೆಶಾಯ ಎಂಟು ಹದಿನೆಂಟರಂತೆ ದೇವರು ನನಗೆ ಕೊಟ್ಟ ನಾನು ಮತ್ತು ನನ್ನ ಕುಟುಂಬ, ನಾನು ಮತ್ತು ನನ್ನ ಮಕ್ಕಳು ಈ ಲೋಕದಲ್ಲಿ ಸರ್ವೇಶ್ವರನಿಗೆ ಮಹಿಮೆಯ ಗುರುತುಗಳಾಗಿ, ಅದ್ಭುತ ಸಂಕೇತಗಳಾಗಿ, ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಪರಿಶುದ್ಧಾತ್ಮರು ನಮ್ಮ ಜೀವವು ಜೀವಾಳವು ಮಾರ್ಗದರ್ಶಕರಾಗಿದ್ದು ನಮ್ಮನ್ನು ಮುನ್ನಡೆಸಲ್ಪಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.